ನಮಸ್ಕಾರ ವೀಕ್ಷಕರೇ, welcome back to my YouTube channel. So ಎಲ್ರಿಗೂ ಇಷ್ಟು ದಿನ ಗೃಹಲಕ್ಷ್ಮಿ ಹಣ ಡಿಸೆಂಬರ್ ತಿಂಗಳಲ್ಲಿ ಜಮಾ ಆಗಿತ್ತು. ಸೊ ಅದರ ನಂತರದ ಅಪ್ಡೇಟ್ಸ್ಗಳನ್ನು ಈ ಚಾನಲ್ನಲ್ಲಿ ನೀಡಿರಲಿಲ್ಲ. ಸೊ ಯಾರೆಲ್ಲ ಈ ಚಾನಲ್ಗೆ ಹೊಸಬರಾಗಿದ್ದೀರಾ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲೈಕನನ್ನು ಪ್ರೆಸ್ ಮಾಡಿ. ಸೊ ಇವತ್ತು ನಾನು ನಿಮಗೆ ಗೃಹಲಕ್ಷ್ಮಿ ಹಣ ಹಾಗೂ ಪೆನ್ಷನ್ ಹಣ ಮತ್ತು ಆ ಮಾಹಿತಿಯ ಜೊತೆಗೆ ಸರ್ಕಾರಿ ಹುದ್ದೆ ಅಂದರೆ ಗೌರ್ಮೆಂಟ್ ಬ್ಯಾಂಕ್ ಹುದ್ದೆಯ ಮಾಹಿತಿಗಳು, ಅದೇ ಥರ ಪೋಸ್ಟ್ ನಲ್ಲಿ ಇರುವಂಥ ಜಾಬ್ ವೇಕೆನ್ಸಿಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತೀನಿ. ಸೊ ಅದಕ್ಕೋಸ್ಕರ ಯಾರು ಕೂಡ ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅಂದರೆ ಮಾತ್ರನೇ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗತ್ತೆ. ಸೊ ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವಿಡಿಯೋನ ತಪ್ಪದೆ ನೋಡಿ. ಸೊ ಇವಾಗ ಯಾರೆಲ್ಲರೂ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಮಾತ್ರನೇ ನಿಮಗೆ ಈ ಚಾನಲ್ ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ಗಳು ಸಿಗುತ್ತೆ. ಸೊ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸೊ ನಿಮಗೆ ಈ ಚಾನಲ್ನಲ್ಲಿ ಅಪ್ಲೋಡ್ ಆಗುವಂಥ ವಿಡಿಯೋ ನೋಟಿಫಿಕೇಷನ್ಗಳು ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೊ ಅದೇ ಥರ ಈ ವಿಡಿಯೋನಲ್ಲಿರುವಂಥ ಪ್ಲೇಲಿಸ್ಟಲ್ಲಿರುವಂತಹ ವಿಡಿಯೋಗಳಾಗಿರ್ಬೋದು, ಲೈವ್ ಸೆಕ್ಷನಲ್ಲಿರುವಂಥ ವಿಡಿಯೋ ಮತ್ತು ಪ್ರತಿಯೊಂದು ವಿಡಿಯೋನೂ ಕೂಡ ಸಂಪೂರ್ಣವಾಗಿ ನೋಡಿ. ಮತ್ತು ಮಾಹಿತಿ ಏನಾದರೂ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ಥರ ಫೇಸ್ಬುಕ್ಕಲ್ಲಿ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಸೊ ಅನ್ನಭಾಗ್ಯದ ಹಣವನ್ನು ಜನವರಿ ತಿಂಗಳಲ್ಲಿ ಹಾಕಲಾಗಿದೆ. ಸೊ ಜನವರಿ ತಿಂಗಳಲ್ಲಿ 23ನೇ ತಾರೀಕಿಗೆ ಅನ್ನಭಾಗ್ಯದ ಹಣವನ್ನು ಜಮೆ ಮಾಡಿದ್ದಾರೆ. ಆದರೆ ಫೆಬ್ರವರಿ ತಿಂಗಳಲ್ಲಿ ಇನ್ನೂವರೆಗೂ ಅನ್ನಭಾಗ್ಯದ ಹಣವನ್ನು ಜಮೆ ಮಾಡಿಲ್ಲ. ಸೊ ಅನ್ನಭಾಗ್ಯದ ಹಣವನ್ನು ಜಮೆ ಮಾಡಿದಾಗ ಇದ್ರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿಯನ್ನು ಇದೇ ಚಾನಲ್ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿ ತಿಳಿಸ್ತೀನಿ. ಸೊ ಈ ಥರ ಸರ್ಕಾರಿ ಹುದ್ದೆಗಳ ಮಾಹಿತಿ ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿಗಳ ಸಂಪೂರ್ಣ ಮಾಹಿತಿಗಾಗಿ ಈ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ಗೃಹಲಕ್ಷ್ಮಿ ಹಣ ಡಿಸೆಂಬರ್ ತಿಂಗಳಲ್ಲಿ ಗೃಹಲಕ್ಷ್ಮಿ ಹಣವನ್ನು ಜಮೆ ಮಾಡಲಾಗಿತ್ತು ಅಕೌಂಟಿಗೆ. ಸೊ ಅದೇ ಥರ ಇವಾಗ ಜನವರಿ ಮತ್ತು ಫೆಬ್ರವರಿ ಎರಡು ತಿಂಗಳಿಂದನೂ ಕೂಡ ಗೃಹಲಕ್ಷ್ಮಿ ಹಣನ ಜಮೆ ಮಾಡಲಾಗಿಲ್ಲ ಮತ್ತು ಯಾವುದೇ ಅಪ್ಡೇಟ್ಸ್ಗಳು ಕೂಡ ಇಲ್ಲ. ಸೊ ಮೂರು ಕಂತನ್ನು ಕೂಡ ಒಮ್ಮೆಗೇ 6,000 ಹಣವನ್ನು ಖಾತೆಗೆ ಹಾಕ್ತಾರೆ ಅಂತ ತಿಳಿಸಲಾಗ್ತಿದೆ. ಸೊ ಅದೇ ಥರ ಇಲ್ಲಾಂದರೆ 4,000 ಆದರೂ 2 ತಿಂಗಳ ಕಂತನ್ನಾದರೂ ಗೃಹಲಕ್ಷ್ಮಿ ಹಣವನ್ನು ಅಕೌಂಟ್ ಜಮೆ ಮಾಡ್ತಾರೆ ಈ ತಿಂಗಳ ಎಂಡ್ ಒಳಗೆ ಅಂತ ತಿಳಿಸ್ತಿದ್ದಾರೆ. ಸೊ ಆ ಥರ ಹಣ ಜಮೆ ಆದಾಗ ನಿಮಗೆ ಇದೇ ಚಾನಲ್ನಲ್ಲಿ ವಿಡಿಯೋನ ಮಾಡಿ ತಿಳಿಸ್ತೀನಿ. ಸೊ 2 ತಿಂಗಳ ಕಂತು ಅಥವಾ 3 ತಿಂಗಳ ಕಂತು ಒಮ್ಮೆಗೇನೆ ಜಮಾ ಮಾಡುವುದಾಗಿ ಸೂಚನೆಯನ್ನು ತಿಳಿಸ್ತಿದ್ದಾರೆ. ಸೊ ಇವಾಗ ಅನ್ನಭಾಗ್ಯದ ಹಣವನ್ನು ಕೂಡ ಜನವರಿ ತಿಂಗಳಲ್ಲಿ ಹಾಕಿದ್ದಾರೆ. ಫೆಬ್ರವರಿ ತಿಂಗಳಲ್ಲಿ ಇನ್ನೂವರೆಗೂ ಅನ್ನಭಾಗ್ಯದ ಹಣ ಕೂಡ ಬಂದಿಲ್ಲ. ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿನ ತಿಳಿಸ್ತೀವಿ. ಅದೇ ಥರ ಪೆನ್ಷನ್ ಹಣ, ಸೊ ಜನವರಿ ತಿಂಗಳಲ್ಲಿ ಪೆನ್ಷನ್ ಹಣನ ಜಮೆ ಮಾಡಲಾಗಿತ್ತು. ಆದರೆ ಡಿಸೆಂಬರ್ ತಿಂಗಳಲ್ಲಿ ಪೆನ್ಷನ್ ಹಣವನ್ನು ಜಮೆ ಮಾಡಲಾಗಿರಲಿಲ್ಲ. ಆದರೆ ಜನವರಿ ತಿಂಗಳಲ್ಲಿ ಒಂದು ತಿಂಗಳ ಹಣವನ್ನು, ಪೆನ್ಷನ್ ಹಣವನ್ನು ಮಾತ್ರನೇ ಜಮಾ ಮಾಡಿದ್ದಾರೆ. ಸೊ ಫೆಬ್ರವರಿ ತಿಂಗಳಲ್ಲಿನೂ ಕೂಡ ಇನ್ನೂವರೆಗೂ ಎಷ್ಟೋ ಜನರ ಖಾತೆಗೆ ಪೆನ್ಷನ್ ಹಣ ಜಮೆ ಆಗಿಲ್ಲ. ಸೊ ಇವಾಗ ಮೂಲಗಳ ಪ್ರಕಾರ ತಿಳಿಸ್ತಾ ಇರೋದೇನೆಂದರೆ, ಸುಮಾರು ಜನರಿಗೆ ಪೆನ್ಷನ್ ಹಣ ಜಮೆ ಆಗಿದೆ. ಇನ್ನೂ ಒಂದು 30ರಿಂದ 40% ಜನರಿಗೆ ಪೆನ್ಷನ್ ಹಣ ಜಮೆ ಆಗಿಲ್ಲ. ಅದು ಕೂಡ ಉಳಿದಿರುವ 7-8 ದಿನಗಳಲ್ಲಿನೇ, ಸೊ ಈ ವಾರ ಒಂದು ವಾರದಲ್ಲಿನೇ ಪೆನ್ಷನ್ ಹಣವನ್ನು ಕೂಡ ಎಲ್ಲರ ಖಾತೆಗೂ ಜಮಾ ಮಾಡಲಾಗ್ತದೆ ಅಂತಲೂ ಕೂಡ ತಿಳಿಸ್ತಿದ್ದಾರೆ. ಸೊ PM Kisan ಯೋಜನೆ ಹಣ ಆಗಿರ್ಬೋದು, ಮತ್ತು ಅದನ್ನು ಕೂಡ 24ನೇ ತಾರೀಕು ಫೆಬ್ರವರಿಗೆ ಖಾತೆಗೆ ಜಮಾ ಮಾಡಲಾಗುತ್ತದೆ ಅಂತಲೂ ಕೂಡ ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡಿದ್ದಾರೆ PM Kisan ಯೋಜನೆ ಹಣವನ್ನು ಕೂಡ. ಮತ್ತು ವೃದ್ಧಾಪ್ಯ ವೇತನ, ಅದೇ ಥರ ಅಂಗವಿಕಲರ ವೇತನ, ವಿಧವಾ ವೇತನ, ಸೊ ಇದೆಲ್ಲ ಪೆನ್ಷನ್ ಹಣವನ್ನು ಕೂಡ ಸದ್ಯದಲ್ಲಿನೇ ಸೊ ಕೆಲವೊಬ್ಬರ ಖಾತೆಗೆ ಬಂದಿದೆ, ಕೆಲವೊಬ್ಬರ ಖಾತೆಗೆ ಬಂದಿಲ್ಲ ಅಂತ ತಿಳಿಸಲಾಗ್ತಿದೆ. ಸೊ ಕೆಲವು ದಿನಗಳಲ್ಲಿನೇ ಎಲ್ಲರ ಖಾತೆಗೂ ಕೂಡ ಪೆನ್ಷನ್ ಹಣವನ್ನು ಜಮೆ ಮಾಡಲಾಗ್ತದೆ. ಮತ್ತು SBI clerk ಹುದ್ದೆಗೆ ಅಧಿಸೂಚನೆಯನ್ನು ಹೊರಡಿಸಿದಾಗ ಇದೇ ಚಾನಲ್ನಲ್ಲಿ ನಿಮಗೆ ಲೈವ್ ಸೆಕ್ಷನಲ್ಲಿ ವಿಡಿಯೋದ ಮಾಡಿ ತಿಳಿಸಿದ್ದೆ. ಸೊ SBI clerk ಎಕ್ಸಾಮ್ಸ್ಗೆ ಯಾರ್ಯಾರು ಎಲ್ಲರೂ ಅಪ್ಲೈ ಮಾಡಿದ್ದೀರಲ್ವ, ಸೊ ನಿಮ್ಗೆ ಇವಾಗ ಅಡ್ಮಿಟ್ ಕಾರ್ಡ್ ಕೂಡ ರಿಲೀಸ್ ಆಗಿದೆ. ಸೊ ಇದೇ ತಿಂಗಳ 22ನೇ ತಾರೀಕಿಂದ ಎಕ್ಸಾಮ್ಸ್ ಕೂಡ ನಡೆಯುತ್ತೆ, SBI clerk ಹುದ್ದೆ ಎಕ್ಸಾಮ್ಸ್. ಸೊ ಯಾರೆಲ್ಲರೂ ಕೂಡ ಈ ಚಾನಲ್ನಲ್ಲಿ ನೀವು ನೋಡಿಬಿಟ್ಟು ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ರಲ್ವ, ಸೊ ಅವ್ರಿಗೆ ಎಲ್ರಿಗೂ ಕೂಡ ಆಲ್ the best ಅಂತ ತಿಳಿಸ್ತೀನಿ. ನಿಮ್ಮ ಎಕ್ಸಾಮ್ಸ್ಗೆ ಚೆನ್ನಾಗಿ ಎಕ್ಸಾಮ್ಸ್ನ ಮಾಡಿ. ಸೊ ಅದೇ ಥರ ಈ ಅಡ್ಮಿಟ್ ಕಾರ್ಡ್ ಕೂಡ ರಿಲೀಸ್ ಆಗಿದೆ. ಇನ್ನೂವರೆಗೂ ಯಾರು ಕೂಡ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಪೋಸ್ಟ್ನಲ್ಲಿನೂ ಕೂಡ GDS ಹುದ್ದೆಗೆ ಅಧಿಸೂಚನೆ, ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಸೊ ಅದ್ರ ವೇಕೆನ್ಸಿ ಬಗ್ಗೆ ನಿಮ್ಗೆ ಏನಾದರೂ ಸಂಪೂರ್ಣವಾಗಿ ಮಾಹಿತಿ ಬೇಕಂದರೆ ಈ ವಿಡಿಯೋನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮಗೆ ಪೋಸ್ಟ್ ಆಫೀಸಲ್ಲಿ ಕೂಡ GDS ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ನಿಮ್ಗೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದರ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ. ಮತ್ತು ಯಾವ್ಯಾವ ಜಿಲ್ಲೆಗಳಿಗೆ ನಿಮ್ಗೆ ಏನಾದ್ರೂ ಈ ತಿಂಗಳೇನಾದರೂ ಗೃಹಲಕ್ಷ್ಮಿ ಹಣ ಜಮೆ ಆಗಿದ್ದರೆ ಯಾವ ಜಿಲ್ಲೆ ಮತ್ತು ಯಾವ ಜಿಲ್ಲೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅದೇ ಥರ ಗೃಹಲಕ್ಷ್ಮಿ ಹಣ ಜಮೆ ಆಗಿದ್ರೆ ಜಮೆ ಆಗಿದೆ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾವ್ಯಾವ ಜಿಲ್ಲೆಗಳಿಗೆ ಇನ್ನೂವರೆಗೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಸೊ ಅವರು ಕೂಡ ನಿಮ್ಮ ಜಿಲ್ಲೆ ಯಾವುದು ಅಂತ ತಿಳಿಸಿ. ಅದೇ ಥರ ಗೃಹಲಕ್ಷ್ಮಿ ಹಣ ಏನಾದರೂ ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇವಾಗ IBPS ಅಂದರೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಮತ್ತು ಕೆನರಾ ಬ್ಯಾಂಕ್, ಸೊ ಈ ಎಲ್ಲ ಬ್ಯಾಂಕ್ಗಳ ಎಕ್ಸಾಮ್ಸ್ಗಳ ಒಂದು IBPS calendar ಅಂತ ರಿಲೀಸ್ ಮಾಡಲಾಗ್ತದೆ ಜನವರಿ ತಿಂಗಳಲ್ಲಿ. ಸೊ ಅದ್ರ ಅಂದರೆ ಯಾವ ದಿನಾಂಕದಲ್ಲಿ ಎಕ್ಸಾಮ್ಸ್ ಇದೆ ಅನ್ನೋದನ್ನು ಮೊದಲೇ ನೋಟಿಸ್ನ ಹೊರಡಿಸಿರ್ತಾರೆ. ಸೊ ಇವಾಗ ಅದು ಕೂಡ ಬಿಡುಗಡೆ ಆಗಿದೆ. ನಿಮ್ಗೆ ಏನಾದರೂ ಪಬ್ಲಿಕ್ ಸೆಕ್ಟರ್ ಹುದ್ದೆ ಅಂದರೆ ಬ್ಯಾಂಕಿಂಗ್ ಎಕ್ಸಾಮ್ಸ್ನಲ್ಲಿ ಇಂಟ್ರೆಸ್ಟ್ ಇರೋರಾಗಿದ್ದರೆ, ಸೊ ಅದ್ರ ಬಗ್ಗೆ ಏನಾದರೂ ಮಾಹಿತಿ, ಸೊ ನಿಮ್ಗೆ ಆ ಡೀಟೇಲ್ ಆಗಬೇಕಂದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಸೊ ಜುಲೈ ತಿಂಗಳಿಂದಲೇ ನಿಮಗೆ ಅದರಲ್ಲಿ ನೋಟಿಫಿಕೇಷನ್ಗೆ ಅಪ್ಲೈ ಮಾಡೋದಾಗಿರ್ಬೋದು, ಆಗಸ್ಟಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ಏನಾದ್ರೂ ನಿಮಗೆ ಫುಲ್ ಡೀಟೇಲ್ ಆಗಿರುವಂಥ ವಿಡಿಯೋ ಬೇಕಂದರೆ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ಮಾತ್ರನೇ ಯಾವುದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಬೇಕು ಅನ್ನೋದ್ರ ಮಾಹಿತಿ ಕೂಡ ನಮಗೆ ಸಿಗುತ್ತೆ. ಸೊ ಪೋಸ್ಟ್ ಹುದ್ದೆಗೆ ಏನಾದ್ರೂ ವಿಡಿಯೋ ಬೇಕಂದರೆ ಅದರದ್ದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಬ್ಯಾಂಕಿಂಗ್ ಸೆಕ್ಟರ್ ಹುದ್ದೆಯ ಮಾಹಿತಿ ಬೇಕಂದರೆ ಅದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದೇ ಥರ ಈ ಚಾನಲ್ನಲ್ಲಿ ನಿಮಗೆ ಸರ್ಕಾರಿ ಹುದ್ದೆಗಳ ಮಾಹಿತಿ ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿಗಳನ್ನು ತಿಳಿಸಲಾಗ್ತಿರುತ್ತದೆ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ತಿಳ್ಕೊತೀನಿ. ಸೊ ನಿಮ್ಗೇನಾದರೂ ಈ ಮಾಹಿತಿ ಉಪಯೋಗವಾಗಿದ್ದರೆ ದಯವಿಟ್ಟು ತಪ್ಪದೆ ಲೈಕ್ ಮಾಡಿ, ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಸೊ ಲೈಕ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡಿ. ಸೊ ಮ್ಯಾಕ್ಸಿಮಮ್ ಶೇರ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ವಾಟ್ಸಪ್, ಇನ್ಸ್ಟಾ, ಫೇಸ್ಬುಕ್ದಲ್ಲಿ ಮ್ಯಾಕ್ಸಿಮಮ್ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಚಾನಲ್ಗೆ ಏನಾದರೂ ಹೊಸಬ್ರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅದೇ ಥರ ಈ ಚಾನಲ್ನಲ್ಲಿರುವಂಥ ಪ್ರತಿಯೊಂದು ವಿಡಿಯೋನೂ ಕೂಡ ಸಂಪೂರ್ಣವಾಗಿ ನೋಡಿ. ಸೊ ಅದರಲ್ಲಿ ಪ್ರತಿಯೊಂದು ವಿಡಿಯೋದಲ್ಲಿಯೂ ಕೂಡ ನಿಮಗೆ ಸರ್ಕಾರಿ ಯೋಜನೆಗಳ ಮಾಹಿತಿಗಳಿದೆ, ಸರ್ಕಾರಿ ಹುದ್ದೆಗಳ ಮಾಹಿತಿಗಳಿದೆ. ಸೊ ಎಲ್ಲದರೂ ಕೂಡ ಉಪಯುಕ್ತವಾಗಿರುವಂಥ ಮಾಹಿತಿಗಳೇ ಇದೆ. ಸೊ ಅದಕ್ಕೋಸ್ಕರ ಚಾನಲ್ನಲ್ಲಿರುವಂಥ ಪ್ರತಿಯೊಂದು ವಿಡಿಯೋನೂ ಕೂಡ ಸಂಪೂರ್ಣವಾಗಿ ನೋಡಿ. ಮತ್ತು ನಿಮಗೆ ಲೈವ್ ಸೆಕ್ಷನಲ್ಲಿನೂ ಕೂಡ ಮಾಹಿತಿ ಇದೆ. ಸೊ ಲೈವ್ ಸೆಕ್ಷನಲ್ಲಿರುವಂಥ ವಿಡಿಯೋನೂ ಕೂಡ ಸಂಪೂರ್ಣವಾಗಿ ನೋಡಿ. ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಅದೇ ಥರ ಕಮೆಂಟ್ ಮಾಡಿ ತಿಳಿಸಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.